ನಿಮಗೆಲ್ಲ ತಿಳಿದಿರುವಂತೆ ಚಿನ್ನ ದಿನೇ ದಿನೇ ಏರಿಕೆ ಆಗುತ್ತಲೇ ಇದೆ. ಇದಕ್ಕೆ ಕಾರಣಗಳೇನು ಮತ್ತು ಯಾವ ಸಂದರ್ಭದಲ್ಲಿ ಚಿನ್ನದ ಬೆಲೆ ಇಳಿಕೆ ಆಗುತ್ತದೆ ಎಂದು ತಿಳಿಯೋಣ ಬನ್ನಿ. ಭೂಮಿಯ ಮೇಲೆ ಅತಿ ವೆಚ್ಚದಾಯಕವಾದ ವಸ್ತುವಿನಲ್ಲಿ ಚಿನ್ನವು ಒಂದಾಗಿದೆ. ಎಲ್ಲ ಮಟ್ಟದ ಜನರು ಕೂಡ ಖರೀದಿಸಬಹುದಾದ ವಸ್ತುವಾಗಿದೆ. ನಮ್ಮ ಭಾರತದಲ್ಲಿ ಹಬ್ಬಗಳು ಮತ್ತು ಸಮಾರಂಭದ ಸಂದರ್ಭಗಳಲ್ಲಿ ಚಿನ್ನವನ್ನು ಅತ್ಯಧಿಕವಾಗಿ ಖರೀದಿ ಮಾಡುತ್ತೇವೆ. ಚಿನ್ನದ ಬೆಲೆ ಇಳಿಕೆಯಾಗದಿರುವ ಕಾರಣ ಮತ್ತು ಆರ್ಥಿಕ ಕಷ್ಟಕಾಲದಲ್ಲಿ ಚಿನ್ನವನ್ನು ಬಳಸಿ ತಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುತ್ತಾರೆ.
ಮನೆಯಲ್ಲೇ ಇದ್ದರೆ ಚಿನ್ನ, ಚಿಂತೆಯು ಏತಕ್ಕೆ ಇನ್ನ?
ಚಿನ್ನ ಲಾಭದಾಯಕವಾದ ವಸ್ತು ಆಗಿರುವುದರಿಂದ ಜನರು ದೀರ್ಘಾವಧಿಯವರೆಗೆ ಷೇರು ಮಾರುಕಟ್ಟೆಯಲ್ಲಿ ಚಿನ್ನದ ಮೇಲೆ ಹೂಡಿಕೆ ಮಾಡುತ್ತಾರೆ. ಹೀಗೆ ಮಾಡುವುದರಿಂದ ಷೇರು ಮಾರುಕಟ್ಟೆಯ ಬೆಲೆಯು ಇಳಿಮುಖವಾಗುತ್ತದೆ. ಚಿನ್ನದ ಬೆಲೆಯು ಏರಿಕೆ ಆಗುತ್ತದೆ. ಯಾವಾಗ ಜನರು ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಹೂಡಿಕೆ ಮಾಡುತ್ತಾರೆ ಆಗ ಚಿನ್ನದ ಬೆಲೆಯು ಇಳಿಕೆ ಆಗುತ್ತದೆ. ಷೇರು ಮಾರುಕಟ್ಟೆಯ ಬೆಲೆಯು ಏರಿಕೆಯಾಗುತ್ತದೆ. ಇವುಗಳು ಯಾವಾಗಲೂ ತದ್ವಿರುದ್ಧವಾಗಿರುತ್ತದೆ. ಭಾರತದಲ್ಲಿ ಚಿನ್ನವನ್ನು ಖರೀದಿಸುವವರ ಸಂಖ್ಯೆ ಅತ್ಯಧಿಕವಾಗಿದೆ ಮತ್ತು ಚಿನ್ನದ ಮೇಲೆ ಹೂಡಿಕೆ ಮಾಡುವವರ ಸಂಖ್ಯೆಯೂ ಕೂಡ ಅತ್ಯಧಿಕವಾಗಿದೆ. ಹೀಗಾಗಿ ಚಿನ್ನದ ಬೆಲೆಯೂ ಏರಿಕೆ ಆಗುತ್ತಲೇ ಇರುತ್ತದೆ.
ಮೊದಲ ಅಧ್ಯಾಯ ಕಥೆ ಇವಾಗ ಶುರುವಾಗ್ತಿದೆ.
ಭಾರತವು ಒಟ್ಟಾರೆಯಾಗಿ 550 ಚಿನ್ನದ ಗಣಿಗಾರಿಕೆಗಳನ್ನು ಹೊಂದಿದೆ. ಇದರಲ್ಲಿ ಪ್ರಮುಖ 6 ಗಣಿಗಾರಿಕೆಗಳೆಂದರೆ 1. ಕೋಲಾರ ಗೋಲ್ಡ್ ಫೀಲ್ಡ್ಸ್ ಕೆಜಿಎಫ್ 2001 ರಲ್ಲಿ ಗಣಿಗಾರಿಕೆ ಮಾಡುವುದನ್ನು ನಿಲ್ಲಿಸಿದೆ. 2. ಹಟ್ಟಿ ಚಿನ್ನದ ಗಣಿ ಕರ್ನಾಟಕದಲ್ಲಿ ಗಣಿಗಾರಿಕೆ ಮಾಡಲಾಗುತ್ತಿದೆ. 3. ಡೆಕ್ಕನ್ ಗೋಲ್ಡ್ ಮೈನ್ಸ್ ಲಿಮಿಟೆಡ್ ಕರ್ನಾಟಕದ ಹಾವೇರಿ ಜಿಲ್ಲೆಯಲ್ಲಿದೆ. 4. ಸೋನಭದ್ರ ಚಿನ್ನದ ಗಣಿ ಉತ್ತರ ಪ್ರದೇಶದಲ್ಲಿದೆ. 5. ಗಣಜೂರ್ ಚಿನ್ನದ ಗಣಿ ಕರ್ನಾಟಕದಲ್ಲಿ. 6. ಜೊನ್ನಗಿರಿ ಚಿನ್ನದ ಗಣಿ ಆಂಧ್ರ ಪ್ರದೇಶದಲ್ಲಿದೆ. ಭಾರತದಲ್ಲಿ ಅತಿ ಅಧಿಕ ಚಿನ್ನವನ್ನು ಉತ್ಪಾದಿಸುವ ಗಣಿಗಾರಿಕೆ ಎಂದರೆ ರಾಯಚೂರಿನ ಹಟ್ಟಿ ಚಿನ್ನದ ಗಣಿಗಾರಿಕೆ ಆಗಿದೆ. ಎಲ್ಲಾ ಗಣಿಗಾರಿಕೆಗಳಿಂದ 1400 ಕೆಜಿ ಅಂದಾಜಿನಲ್ಲಿ ಚಿನ್ನವನ್ನು ಪ್ರತಿ ವರ್ಷ ಉತ್ಪಾದಿಸಲಾಗುತ್ತದೆ. ಇದಲ್ಲದೆ ಭಾರತವು 90% ಚಿನ್ನವನ್ನು ಆಮದು ಮಾಡಿಕೊಳ್ಳುತ್ತದೆ. ಪ್ರತಿ ವರ್ಷ 35 ಬಿಲಿಯನ್ ಅಂದರೆ 3 ಲಕ್ಷ ಕೋಟಿ ರೂಪಾಯಿಗಳ ಚಿನ್ನವನ್ನು ಆಮದು ಮಾಡಿಕೊಳ್ಳುತ್ತದೆ. ಭಾರತವು ಪ್ರಾಥಮಿಕವಾಗಿ ಸ್ವಿಟ್ಜರ್ಲೆಂಡ್, ದಕ್ಷಿಣ Africa, United Arab Emirates, Guinea ಮತ್ತು ಬೊಲಿವಿಯಾದಿಂದ ಚಿನ್ನವನ್ನು ಆಮದು ಮಾಡಿಕೊಳ್ಳುತ್ತದೆ. ಭಾರತವು ವಿಶ್ವದ ಚಿನ್ನದ ಉತ್ಪಾದನೆಯಲ್ಲಿ 8ನೇ ಸ್ಥಾನವನ್ನು ಪಡೆದಿದೆ. ಮೊದಲನೆಯ ಸ್ಥಾನ ಚೀನಾ ಪಡೆದುಕೊಂಡಿದೆ. ಭಾರತವು 1050 ಕೋಟಿಗಳಷ್ಟು ಚಿನ್ನವನ್ನು ರಫ್ತು ಮಾಡಿದೆ. United Arab Emirates, Hong Kong, Turkey, Canada ಮತ್ತು ಸಿಂಗಾಪುರ್ ಭಾರತವು ಚಿನ್ನವನ್ನು ರಫ್ತು ಮಾಡುವ ಪ್ರಮುಖ ತಾಣಗಳಾಗಿವೆ.
ಹೀಗೆ ಭಾರತವು ರಫ್ತಿಗಿಂತ ಆಮದಿನ ಚಿನ್ನದ ಪ್ರಮಾಣವು ಹೆಚ್ಚು ಮಾಡುವುದರಿಂದ ಚಿನ್ನದ ಬೆಲೆಯಲ್ಲಿ ಏರಿಕೆಯನ್ನು ಕಾಣಬಹುದಾಗಿದೆ. ಇತ್ತೀಚಿನ ಅಂಕಿ ಅಂಶಗಳ ಪ್ರಕಾರ ಜನರು ಕಡಿಮೆ ಸಮಯದಲ್ಲಿ ಹೆಚ್ಚಿನ ಲಾಭವನ್ನು ಕಂಡುಕೊಳ್ಳಲು ಷೇರು ಮಾರುಕಟ್ಟೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಹೂಡಿಕೆ ಮಾಡುತ್ತಿದ್ದಾರೆ. ಭಾರತದಲ್ಲಿ ಇನ್ನೂ ಹಲವು ಚಿನ್ನದ ಗಣಿಗಾರಿಕೆಗಳು ಕಂಡು ಬಂದರೆ ನಂತರದ ದಿನಗಳಲ್ಲಿ ಚಿನ್ನದ ಬೆಲೆಯು ಇಳಿಮುಖವಾಗಬಹುದು.